Audio Jungle. Audio Jungle.
ನಮಸ್ತೆ ವೀಕ್ಷಕರೇ, ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಶಿವಪ್ರಸಾದ್ ಆಲೆಟ್ಟಿ.
ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಹಾಯಕ ಕಾರ್ಯನಿರ್ವಹಣಾಧಿಕಾರಿಯಾಗಿ ವರ್ಗಾವಣೆಗೊಂಡು ಬಂದು ಅಧಿಕಾರ ಸ್ವೀಕರಿಸಿರುವ ಯೇಸುರಾಜ್ ಅವರ ಹೆಸರಿನ ಕಾರಣಕ್ಕೆ ಇವರನ್ನು ಕ್ರಿಶ್ಚಿಯನ್ ಎಂದು ಗುರುತಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ನಡೆಯನ್ನು ಒಂದು ವರ್ಗ ಟೀಕಿಸಿದ ಹಾಗೂ ಆ ಬಳಿಕ ಈ ಅಧಿಕಾರಿ ಹಿಂದೂ ಎನ್ನುವುದಕ್ಕೆ ಪುರಾವೆಯಾಗಿ ಪ್ರಮಾಣ ಪತ್ರವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಘಟನೆ ವರದಿಯಾಗಿದೆ. ಸುಬ್ರಹ್ಮಣ್ಯ ದೇಗುಲಕ್ಕೆ ಯೇಸುರಾಜ್ ಎಂಬುವರು ರಾಮನಗರದಿಂದ ವರ್ಗಾವಣೆಗೊಂಡು ಬಂದಿದ್ದರು. ಈ ಸುದ್ದಿಯು ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಮಾಧ್ಯಮಗಳ ವರದಿಯ ತುಣುಕನ್ನು ಹಾಕಿ ಹಿಂದೂ ಮುಖಂಡರ ಸಹಿತ ಹಲವರು ಹಿಂದೂ ದೇವಾಲಯಗಳಲ್ಲಿ ಕ್ರಿಶ್ಚಿಯನ್ ಅಧಿಕಾರಿಯ ನೇಮಕ ಸರಿಯೇ, ಸರ್ಕಾರ ಸ್ಪಷ್ಟನೆ ನೀಡಬೇಕು ಎಂಬರ್ಥದ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡತೊಡಗಿತ್ತು. ಇದಕ್ಕೆ ನೂರಾರು ಮಂದಿ ಕಮೆಂಟ್ ಹಾಕಿ ಸರ್ಕಾರ ಮತ್ತು ಮುಜರಾಯಿ ಇಲಾಖೆಯನ್ನು ಬೈಯುತ್ತಿದ್ದರು. ಇದಾದ ಕೆಲವೇ ಹೊತ್ತಿನಲ್ಲಿ ಈ ಅಧಿಕಾರಿ ಹಿಂದೂ ಧರ್ಮದವರೇ ಎನ್ನುವುದು ಪುರಾವೆ ಸಹಿತ ಬಹಿರಂಗವಾಯಿತು. ಯೇಸುರಾಜ್ ಅವರು ಹಿಂದೂ ಧರ್ಮದವರೇ ಆಗಿದ್ದು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದಾರೆ. ಜವರಯ್ಯ ಎಂಬವರ ಪುತ್ರರಾಗಿದ್ದಾರೆ ಎಂಬ ಮಾಹಿತಿಯನ್ನು ಅವರ ಪ್ರಮಾಣ ಪತ್ರ ಆಧರಿಸಿ ವೈರಲ್ ಮಾಡಲಾಯಿತು. ಯೇಸುರಾಜ್ ಅವರು ಮೈಸೂರು ಜಿಲ್ಲೆಯ Ambedkar Nagar town KR Nagar ward number 12ನೇ ವಾರ್ಡಿನ ಕಸಬಾ ಹೋಬಳಿಯ ನಿವಾಸಿಯಾಗಿದ್ದಾರೆ ಎಂಬ ಮಾಹಿತಿಯು ಪ್ರಮಾಣ ಪತ್ರದಲ್ಲಿದೆ. ಸುದ್ದಿ ಸಮೂಹ ಸಂಸ್ಥೆಗಳ ವತಿಯಿಂದ ಸುಳ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮೈದಾನದಲ್ಲಿ ನಡೆದ ಸುದ್ದಿ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸುಳ್ಯದ ಕೆವಿಜಿ ಕ್ಯಾಂಪಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಸುಳ್ಯ ಯುವಜನ ಸಂಯುಕ್ತ ಮಂಡಳಿ ದ್ವಿತೀಯ ಬಹುಮಾನವನ್ನ ಪಡೆದುಕೊಂಡಿತು. ಪ್ರಥಮ ಸೆಮಿಫೈನಲ್ಸ್ನಲ್ಲಿ ಪೊಲೀಸ್ ತಂಡವನ್ನು ಸೋಲಿಸಿದ ಯುವಜನ ಸಂಯುಕ್ತ ಮಂಡಳಿ ಫೈನಲ್ಗೇರಿದರೆ, ದ್ವಿತೀಯ ಸೆಮಿಫೈನಲ್ಸ್ನಲ್ಲಿ ಕೆವಿಜಿ ಕ್ಯಾಂಪಸ್ ಮತ್ತು ಕಾರ್ಮಿಕರ ತಂಡದ ನಡುವೆ ಟೈ ಆಯಿತು. ಬಳಿಕ ನಾಣ್ಯ ಚಿಮ್ಮುವಿಕೆ ಮಾಡಿ ಕೆವಿಜಿ ಕ್ಯಾಂಪಸ್ ಇವರಿಗೆ ಅದೃಷ್ಟ ಒಲಿದು ಬಂದು ಫೈನಲ್ ಪ್ರವೇಶಿಸಿದರು. ಗ್ರಾಮೀಣ ಭಾಗದ ಕೃಷಿಕರ ನಿದ್ದೆಗೆಡಿಸಿದ ಕಾಡಾನೆಗಳ ಹಿಂಡು ಸುಳ್ಯ ನಗರಕ್ಕೂ ಎಂಟ್ರಿ ಕೊಟ್ಟಿದೆ. ನಿನ್ನೆ ರಾತ್ರಿ ಕೇರ್ಪಳ ಭಾಗದ ಕೃಷಿಕರ ತೋಟಕ್ಕೆ ಆನೆಗಳ ಹಿಂಡು ಬಂದು ಕೃಷಿ ತೋಟವನ್ನು ಹಾನಿ ಮಾಡಿರುವುದಾಗಿ ವರದಿಯಾಗಿದೆ. ಕಾಡಿನಿಂದ ಪಯಸ್ವಿನಿ ನದಿ ದಾಟಿಕೊಂಡು ರೋಷನ್ ಕುರುಂಜಿಯವರ ತೋಟದ ಬದಿಯಿಂದ ಬಂದ ಕಾಡಾನೆಗಳ ಹಿಂಡು ಕೇರ್ಪಳ, ತೀರ್ಥರಾಮ, ಲಿಂಗಪ್ಪಗೌಡ, ಕರುಂಬಯ್ಯರವರ ತೋಟಗಳಿಗೆ ನುಗ್ಗಿ ಕೃಷಿಯನ್ನು ಹಾನಿ ಮಾಡಿದೆ. ಹಿಂಡಿನಲ್ಲಿ 9 ಆನೆಗಳಿದ್ದು ಕೃಷಿ ಅಪಾರ ನಷ್ಟವಾಗಿದೆ. ಆಲೆಟ್ಟಿ ಗ್ರಾಮದ ನಾರ್ಕೋಡು ಭಾಗದ ಕಾನತೋಟ, ಕಲ್ಗಿ, ತುದಿಯಡ್ಕ, ಗುಡ್ಡೆಮನೆ ಪ್ರದೇಶದಲ್ಲಿ ಕಳೆದ ಕೆಲ ದಿನಗಳಿಂದ ಕಾಡಾನೆಗಳ ಹಿಂಡು ಕೃಷಿಕರ ತೋಟಕ್ಕೆ ದಾಳಿ ನಡೆಸಿ ಅಪಾರ ಹಾನಿಯನ್ನುಂಟು ಮಾಡಿದೆ.
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಅಲ್ಪ ವಿರಾಮ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ವಿರಾಮದ ನಂತರ ಮತ್ತೆ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ಪೆರ್ವಾಜೆ ಗ್ರಾಮದ ಪೆರುವೋಡಿ ವಿಷ್ಣುಮೂರ್ತಿ ದೇವರಿಗೆ ಮಳೆ ಪ್ರಾಪ್ತಿಗಾಗಿ ಸಿಯಾಳಾಭಿಷೇಕವೂ ನಡೆಯಿತು. ಸುಳ್ಯ ತಾಲೂಕು ಕಾರ್ಮಿಕ ಸಂಘ ಸಮಿತಿ ಜಂಟಿ ಆಶ್ರಯದಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಸುಳ್ಯದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆಸಲಾಯಿತು. ಸುಳ್ಯ ತಾಲೂಕು ಕಾರ್ಮಿಕ ಸಂಘದ ಗೌರವ ಅಧ್ಯಕ್ಷ ಕೆಪಿ ಜಾನಿ, ಇಂಟೆಕ್ ಸುಳ್ಯ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಶಾಫಿ ಕುತ್ತಮೊಟ್ಟೆ, ಕಾರ್ಮಿಕ ಸಂಘದ ಅಧ್ಯಕ್ಷ ವಿಶ್ವನಾಥ ನೆಲ್ಲಿ ಬಂಗರಡ್ಕ, ಪ್ರಧಾನ ಕಾರ್ಯದರ್ಶಿ ವಸಂತ ಪೆಲ್ತಡ್ಕ, ಖಜಾಂಜಿ ಗಣೇಶ್, ರಾಜ್ಯ ಸಮಿತಿ ಸದಸ್ಯ ಬಿಜು ಅಗಸ್ಟಿನ್, ಮಹಿಳಾ ರಾಜ್ಯ ಸಮಿತಿ ಸದಸ್ಯರಾದ ಪ್ರಮೀಳಾ ಪೆಲ್ತಡ್ಕ, ಭಾರತಿ ಚೆಂಬು, ತಾಲೂಕು ಸಮಿತಿ ಸದಸ್ಯರುಗಳಾದ ಶಿವರಾಮಗೌಡ, ವೆಂಕಟೇಶ್ ನಾವಿ, ವಿಜಯ ಮೇಸ್ತ್ರಿ, ನಾಗರಾಜ್ ಮೇಸ್ತ್ರಿ ಉಪಸ್ಥಿತರಿದ್ದರು. ಅರಂತೋಡು ನುಸ್ರತುಲ್ಲಾ ಇಸ್ಲಾಂ ಮದ್ರಸಾ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣಾ ಸಮಾರಂಭವು ಇಂದು ಜಮಾತ್ ಅಧ್ಯಕ್ಷ ಅಶ್ರಫ್ ಗುಂಡಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಓದುವ ಪುಸ್ತಕಗಳನ್ನು ಕೆಎಂ ಇಬ್ರಾಹಿಂ ಕುಕುಂಬಳ ಇವರ ಧರ್ಮಪತ್ನಿ ಮರ್ಹೂಮ್ ಖದೀಜಾ ರವರ ಸ್ಮರಣಾರ್ಥವಾಗಿ ಮಕ್ಕಳು ಕೊಡುಗೆಯಾಗಿ ನೀಡಿದರು. ಬರೆಯುವ ಪುಸ್ತಕಗಳನ್ನು ಮರ್ಹೂಮ್ ಹಾಜಿ ಮಹಮ್ಮದ್ ರವರ ಸ್ಮರಣಾರ್ಥ ಅಬ್ದುಲ್ ಮಜೀದ್ ಕೊಡುಗೆಯಾಗಿ ನೀಡಿದರೆ ಬ್ಯಾಗ್ಗಳನ್ನು ಪಟೇಲ್ ಚಾರಿಟೇಬಲ್ ಟ್ರಸ್ಟ್ ನೀಡಿತು. ಸುಳ್ಯ ಹರ್ಲಾ ಫೌಂಡೇಶನ್ ವತಿಯಿಂದ ಸುಳ್ಯದಿಂದ ಹಜ್ ಯಾತ್ರೆ ಕೈಗೊಳ್ಳುವವರಿಗೆ ಬೀಳ್ಕೊಡುಗೆ ಹಾಗೂ ಹಜ್ ಯಾತ್ರೆ ಸಂಯೋಜಕರಾಗಿ ಸೇವೆ ಮಾಡುವ ಸುಳ್ಯದ ಎಆರ್ ಟ್ರೇಡರ್ಸ್ ಮಾಲಕರಾದ ಹಸನ್ ಹಾಜಿ ಹಸನ್ ರವರಿಗೆ ಸನ್ಮಾನಿಸುವ ಕಾರ್ಯಕ್ರಮ ಹರ್ಲಡ್ಕ ವಿಲಾದಲ್ಲಿ ನಡೆಯಿತು. ಮರ್ಕಂಜದ ಅಳವುಪಾರೆ ಕಲ್ಲುಕೋರೆಯಿಂದ ಜಲ್ಲಿ ಸಾಗಾಟ ಮಾಡಿದ ಹಿನ್ನೆಲೆಯಲ್ಲಿ ಸ್ಥಳೀಯರು ಸೇರಿ ಜಲ್ಲಿ ಸಾಗಾಟ ಮಾಡುತ್ತಿದ್ದ ಲಾರಿಗೆ ತಡೆಯೊಡ್ಡಿದ ಘಟನೆ ವರದಿಯಾಗಿದೆ. ಅಳವುಪಾರೆ ಗಣಿಗಾರಿಕೆಯಿಂದ ಸ್ಥಳೀಯ ನಿವಾಸಿಗಳು ತೊಂದರೆಗೆ ಈಡಾಗುತ್ತಿದ್ದಾರೆಂದು ಕೆಲ ದಿನಗಳ ಹಿಂದೆ ಸುಳ್ಯ ತಹಶೀಲ್ದಾರ್ ಅವರಿಗೆ ಮನವಿ ನೀಡಲಾಗಿತ್ತು. ಇದಕ್ಕೆ ಸ್ಪಂದಿಸಿದ ಅವರು ಸ್ಥಳಕ್ಕೆ ಭೇಟಿ ನೀಡಿ ತಾತ್ಕಾಲಿಕ ತಡೆ ನೀಡಿದ್ದರು. ಇದೀಗ ಅಳವುಪಾರೆ ಗಣಿಗಾರಿಕೆಯಲ್ಲಿ ಸ್ಟಾಕ್ ಆಗಿದ್ದ ಜಲ್ಲಿಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಸ್ಥಳೀಯರು ಆಕ್ಷೇಪಿಸಿ ಲಾರಿಗೆ ತಡೆಯನ್ನುಂಟು ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಆಗಮಿಸಿರುವುದಾಗಿ ತಿಳಿದುಬಂದಿದೆ. ಸಂಪಾಜೆ ಗ್ರಾಮದ ಕಡೆಪಾಲದಲ್ಲಿ ಕಾರೊಂದು ಬೈಕಿಗೆ ಗುದ್ದಿದ್ದ ಪರಿಣಾಮ ಬೈಕ್ ಸವಾರನಿಗೆ ಗಂಭೀರ ಗಾಯವಾಗಿರುವುದಾಗಿ ತಿಳಿದುಬಂದಿದೆ. ಕಾರು ಸುಳ್ಯದ ಕಡೆಯಿಂದ ಹೋಗುತ್ತಿದ್ದು ಬೈಕಿಗೆ ಗುದ್ದುವ ಮೊದಲು ಇನ್ನೊಂದು ವಾಹನಕ್ಕೂ ಕಾರು ಗುದ್ದಿರುವುದಾಗಿ ವರದಿಯಾಗಿದೆ. ಪೆರುವಾಜೆ ಗುತ್ತು ಯಮುನಾ ಸುಬ್ಬಯ್ಯ ಶೆಟ್ಟಿಯವರ ಪುತ್ರಿ ಜಲದುರ್ಗ ರೈ ಇಂದು ನಿಧನ ಹೊಂದಿದರು. ಇವರಿಗೆ 80 ವರ್ಷ ವಯಸ್ಸಾಗಿತ್ತು.
ಇದು ಇವತ್ತಿನ ಸಮಗ್ರ ವರದಿಗಳು. ನಿರಂತರ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ suddi Website. ನಮಸ್ಕಾರ.